ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದೇನಪ್ಪ ಅಂತ ನೋಡ್ತಿದ್ದೀರಾ? ಎರಡು ದಿನ ಆಯ್ತಲ್ಲ ಸೈಕ್ಲೋನ್ ಶುರುವಾಗಿ, ಹಾಗಾಗಿ ಇದನ್ನು ಮಾಡ್ತಿರೋದು ಏನಂತ ನೋಡ್ಕೊಂಬರೋಣ ಬನ್ನಿ. Welcome back to my channel. ಇವತ್ತು ನನ್ನ ಮಗನಿಗೆ ವ್ಯಾಕ್ಸಿನ್ ಇತ್ತು, ಒಂದೂವರೆ ವರ್ಷದ್ದು. ನೋಡ್ತಾ ಅವನು ಎಷ್ಟು ಬೇಗ ದೊಡ್ಡವನಾಗ್ದ ಅಂತಲೇ ಗೊತ್ತಾಗ್ತಿಲ್ಲ. ಎಷ್ಟು ಬೇಗ ಮಕ್ಕಳು ಬೆಳೆದು ಬಿಡ್ತಾರೆ ಅಲ್ವಾ. ಅವನಿಗೆ ಇವತ್ತು ಒಂದೂವರೆ ವರ್ಷದ್ದು ವ್ಯಾಕ್ಸಿನ್ ಇತ್ತು, ಹಾಕಿಸ್ಕೊಬಂದೆ. ಪಾಪ ತುಂಬ ನೋವಾಗಿತ್ತು ಅನಿಸುತ್ತೆ, ಅಳ್ತಿದ್ದ, ಕಾಲು ಎತ್ತಕ್ಕಾಗ್ತಿಲ್ಲ. ಬಟ್ಟೆ ಕಟ್ಟಿದ್ದೆ, ಜ್ವರ ಬೇರೆ ಬಂದಿತ್ತು. ತುಂಬ ಹತ್ತು ಹತ್ತು ಸುಸ್ತಾಗಿದ್ದ. ನೋಡಿ, ಕಾಲು ಕಾಲು ಎತ್ತಕ್ಕಾಗ್ದಿದ್ದೆ ಅಳ್ತಿದ್ದ. ಆಮೇಲೆ ತುಂಬ ಹೊತ್ತು ಸಮಾಧಾನ ಮಾಡಿ ಮನಸ್ದೆ, ಸ್ವಲ್ಪ ಮಲಗಿದ್ದ. ಮತ್ತೆ ಕಾಲು ನೋವಾದಡ್ಕು ಜೋರಾಗಿ ಅಳಕ್ಕಿಡ್ದ. ಹಾಗಾಗಿ ಜೋಲಿಗೆ ತಂದು ಹಾಕಿದ್ದೆ. ಜೋಲಿಲಿ ಸ್ವಲ್ಪ ಹೊತ್ತು ಮಲಗ್ದ. ತೂಗ್ತಾ ಇದ್ನಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡ. ಇವತ್ತು ನೋಡಿ ಫುಲ್ಲು ಮೋಡ ಆಗಿದೆ. ಮೋಡ ಆಗಿ ಎರಡು ದಿನ ಆಯಿತು ರೀ, ಮಳೆ ಮಳೆ. ಸೈಕ್ಲೋನ್ ಬಂದಿದೆಯಲ್ಲ, ಹಾಗಾಗಿ ಎರಡು ದಿನ ಆಯಿತು. ಮಲೆನಾಡು ಸೈಡ್ ಅಂತೂ ವಿಪರೀತ ಮಳೆ, ಕೇಳಬೇಕಾ ಮಳೆಗೆ. ಹಾಗಾಗಿ ಅಡಿಕೆಗಳು ಒಣಗಿ ಇರಲಿಲ್ಲ. ಅಡಿಕೆಗೆ ಹೊಗೆದಟ್ಟಿ ಹಾಕಿದರು. ಹೊಗೆದಟ್ಟಿ ಅಂದರೆ ಸ್ವಲ್ಪ ಜನಿಗೆ ಗೊತ್ತಿರೋದಿಲ್ಲ. ಇದು ಮಲೆನಾಡು ಭಾಗಗಳಲ್ಲಿ ಅಡಿಕೆ ಬೆಳೀತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಏನಪ್ಪ ಅಂದರೆ ಅಡಿಕೆನ ಬೇಯಿಸಿ ಒಣಸಿರ್ತೀವಲ್ಲ, ಅದು ಮಳೆ ಬರಬೇಕಾದ್ರೆ ಕ್ಲೀನಾಗಿ ಒಣಗಿರಲ್ಲ, ಬಿಸಿಲು ಇದ್ದಾಗ ಮಾತ್ರ ಒಣಗೋದು. ಅರ್ಧ ಬರ್ಧ ಹಸಿರುತ್ತಲ್ಲ, ಅವಾಗ ಹೀಗೆ ಮಾಡ್ತೀವಿ ನೋಡಿ. ಇದು ಕೊಳೆ ಬಂದಿರೋ ಅಡಿಕೆ. ಈ ಸಲ ಅರ್ಧ ಪರ್ಸೆಂಟ್ ಅಡಿಕೆ ಹಾಳಾಗಿದೆ. ಮನೆಯವರು ಕೊಯ್ಲು ಮಾಡ್ದಲ್ಲಿಂದ ಹೇಳ್ತಿದ್ರು, ಹೋದ ಸಲ ಅರ್ಧ ಆದಷ್ಟು ಈ ಸಲ ನಮಗೆ ಸಿಗೋದಿಲ್ಲ ಅಂತ. ಪಾಪ ತುಂಬ ಬೇಜಾರದಲ್ಲಿದ್ದರು. ಇದು ನೋಡಿ, ಗೋಟು ಫುಲ್ಲು ಗೋಟಾಗಿದೆ ಅರ್ಧಕ್ಕರ್ಧ. ಅದು ತೆಗೆಯೋದು ಸ್ವಲ್ಪ ಲೇಟಾಗಿತ್ತು. ಹಾಗಾಗಿ ಬೆಳೆನೇ ನಂಬ್ಕೊಂಡಿದ್ದ ರೈತರ ಕತೆ ಎಲ್ಲ ಅಷ್ಟೇ. ಪಾಪ ಅರ್ಧಕ್ಕರ್ಧ ಅಡಿಕೆ ಈ ಸಲ ಎಲ್ರದ್ದು, ನಮ್ಮದು ಅಂತಲ್ಲ ಎಲ್ರದ್ದು ಕೂಡ ಹೀಗೆ ಆಗಿರೋದು. ಅರ್ಧ ಕೊಳೆ ಬಂದಿದೆ, ಈಗ ಬೇರೆ ಮಳೆ ಶುರುವಾಗಿದೆ, ಅರ್ಧ ಒಣಗಲ್ಲ. ಈಗ ಎರಡು ದಿನ ಆಯ್ತಲ್ಲ ಮಳೆ ಶುರುವಾಗಿ, ಹಾಗಾಗಿ ನೋಡಿ ಬಿಸಿಲು ಇಲ್ಲದೆ ಇರೋ ಕಾರಣ ಈ ಥರ ಆಗಿದೆ. ಇದೇನಪ್ಪ ಅಂದರೆ ಅಡಿಕೆ ಬುಟ್ಟು ಬಂದಿರೋದು, ಅಂದರೆ ಬಿಳಿ ಬಿಳಿ ಅಡಿಕೆ ಹಸಿ ಇರುತ್ತಲ್ಲ, ಹಾಗಾಗಿ ಇದು ಸರಿ ಒಣಗಿರೋದಿಲ್ಲ ಅಲ್ವಾ. ಹಾಗಾಗಿ ಇದ್ರ ಮೇಲೆ ಬಿಳಿ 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 ಬುಟ್ಟು ಬಂದಿರುತ್ತೆ, ಅದು ಬಿಳಿ ಬಿಳಿ ಆಗಿರೋದು. ಅದಕ್ಕಾಗಿಯೇ ಒಣಗಲಿ, ಸ್ವಲ್ಪ ಡ್ರೈ ಆಗಲಿ ಅಡಿಕೆನ ಅಂತ ಈ ಥರ ಹೊಗೆ ದಟ್ಟಿನ ಮಾಡ್ಕೊಂಡಿರೋದು. ನೋಡಿ, ನಮ್ಮನೆಯವರೊಬ್ಬರೇ ಮಾಡಿ ಈಗ ಆರೋಕ್ಕೆ ಹಾಕಿದ್ದಾರೆ, ಹೊಗೆ ದಟ್ಟಿ ಹಾಕಿದ್ದಾರೆ. ಜೋರಾಗಿ ಬೆಂಕಿ ಕೂಡ ಹಾಕೋ ಹಾಗಿಲ್ಲ, ಯಾಕೆಂದರೆ ಜೋರಾಗಿ ಬೆಂಕಿ ಹಾಕಿದ್ರೆ ಅದು ಕಪ್ಪಾಗುತ್ತೆ, ಅಡಿಕೆ ಕಪ್ಪಾಗುತ್ತೆ. ಹಾಗಾಗಿ ಇದೇ ಥರ ಹೊಗೆ ಆಡ್ತಾ ಇರಬೇಕು. ಹಂಡೆಗೆ ಬೇಯಿಸೋಕೆ ಕೂಡ ಹಾಕಿದ್ರು, ಸ್ವಲ್ಪ ಕುದಿ ಬಂದಿತ್ತು ಕೂಡ. ಆದರೆ ಮಳೆ ಮೋಡ ಆಗಿರೋದು ನೋಡಿ ಮತ್ತೆ ಒಣಗಲ್ಲ, ಮತ್ತೆ ಇನ್ನೊಂದು ಸರಿ ಚೊಗ್ರಿಗೆ ಹಾಕಬೇಕಾಗತ್ತೆ ಅಂತ ನಮ್ಮ ಮನೆಯವ್ರು ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಇನ್ನೂ ತುಂಬ ಇದೆ ಹಾಕೋದು, ಆದರೆ ಮಳೆ ಬರ್ತಿದೆಯಲ್ಲ, ಹಾಗಾಗಿ ಹಾಕೋಕ್ಕಾಗ್ತಿಲ್ಲ. ನೋಡಿ, ಇದೆಲ್ಲ ಬೇಯಿಸೋ ಅಡಿಕೆನೇ ಹಾಗೆ ಎಲ್ಲ ಸ್ಟಾಕ್ ಮಾಡಿ ಇಟ್ಟಿದ್ದಾರೆ. ಯಾವಾಗ ಬಿಸಿಲು ಬಿಡುತ್ತೋ ಗೊತ್ತಿಲ್ಲ, ಮಾನ್ಸೂನ್ ಯಾವಾಗ ಮುಗಿಯುತ್ತೋ ಏನೋ ಗೊತ್ತಿಲ್ಲ. ಇಲ್ಲೆಲ್ಲ ನೋಡಿ, ಎಲ್ಲ ಗೋಟು ತೆಗೆಯೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಗೋಟ್ನೆಲ್ಲ ಒಂದು ಕಡೆ ಇಟ್ಟಿದ್ದಾರೆ. ಅದನ್ನು ಇನ್ನು ಮಿಷಿನಿಗೆ ಹಾಕ್ತಾರೆ, ಸುಲ್ಸೋದಿಲ್ಲ, ಮಿಷಿನಿಗೆ ಹಾಕ್ತಾರೆ. ಇದನ್ನೇ ನಂಬಿಕೊಂಡು ಜೀವನ ಸಾಗಿಸ್ತಿರೋರಿಗೆ ಮಾತ್ರ ಇದು ತುಂಬ ಕಷ್ಟ, ತುಂಬ ಹೊಡೆತ ಬೀಳುತ್ತೆ. ಇದನ್ನೇ ನಂಬಿ ಸಾಲ ಎಲ್ಲ ಮಾಡಿರ್ತಾರೆ ಪಾಪ, ಅವರೆಲ್ಲ ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಬಿಸಿಲು ಚೆನ್ನಾಗಿದ್ದರೆ ನೋಡಿ ರೈತರಿಗೆ ಈ ಥರ ಕಷ್ಟ ಸಂಕಷ್ಟನೇ ಬರೋದಿಲ್ಲ. ನೋಡಿ ಪೂರ್ತಿ ಬಿಳಿ ಬಿಳಿಯಾಗಿದೆ, ಅದಷ್ಟು ಬುಕ್ಟ್ ಬಂದಿರೋದೆ. ಎರಡು ದಿನ ಆಯ್ತಲ್ಲ, ಹಾಗಾಗಿ ಇದು ಈ ಥರ ಆಗಿರೋದು ಅಡಿಕೆ. ಬಿಸಿಲು ಇಲ್ಲದೆ ಇರುವಾಗ ಅಡಿಕೆ ಕೊಯ್ಲು ಮಾಡ್ತಾರಲ್ಲ, ಆವಾಗ ಈ ಥರ ಹೊಗೆ ದಟ್ಟಿನ ಹಾಕ್ತಾರೆ. ಯಾಕೆ ಅಂದರೆ ಕ್ಲೀನಾಗಿ ಅಡಿಕೆ ಹಸಿ ಇರೋದೆಲ್ಲ ಸ್ವಲ್ಪ ಡ್ರೈ ಆಗಲಿ ಅಂತ ಈ ಥರ ಹೊಗೆ ದಟ್ಟಿ ಅಂತ ಮಾಡ್ತಾರೆ ಹಳ್ಳಿ ಕಡೆ. ಮೆಸ್ಸಲ್ಲಿ ಇನ್ನೂ ಅಡಿಕೆ ಹಾಗೆ ಇದೆ, ಒಣಗೋಕ್ಕೂ ಆಗ್ತಿಲ್ಲ, ಇತ್ಲಾಗೆ ಎತ್ತಿಡೋಕ್ಕೂ ಆಗ್ತಿಲ್ಲ, ಮುಚ್ಚಿಡೋಕ್ಕೂ ಆಗ್ತಿಲ್ಲ, ಆ ಥರ ಪರಿಸ್ಥಿತಿ ಆಗಿದೆ. ಇವತ್ತಿನ ಬ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Take care.